ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ರೋಚಕ ಪಂದ್ಯವನ್ನು ಗೆದ್ದಿದ್ದಾರೆ ದಬಾಂಗ್ ಡೆಲ್ಲಿ ಅವರು. ಸೊ ಈ ಬಾರಿ ತುಂಬಾನೇ ಲಕ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಕೊನೆಯ ರೈಡ್ನಲ್ಲಿ ಒಳ್ಳೆ ಲಕ್ ಇರುತ್ತೆ. ಹೋದ ಪಂದ್ಯದಲ್ಲೂ ಕೂಡ ಅದೇ ರೀತಿಯಾಗಿತ್ತು ಪುಣೇರಿ ಪಲ್ಟನ್ಸ್ ವಿರುದ್ಧ, ಇವತ್ತು ಕೂಡ ಅದೇ ರೀತಿಯಾಗಿದೆ. ಸೊ ಇದರೊಂದಿಗೆ ಹೇಗೆ ವಿನಾದ್ರು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಕೊನೆಯ ರೈಡ್ನಲ್ಲಿ ಅನ್ಫಾರ್ಚುನೇಟ್ ಆಗಿ ಟಚ್ ಮುಟ್ಟದೇನೆ ಬಂದಿರೋ ಕಾರಣ ಈ ಮ್ಯಾಚನ್ನು ಡೆಲ್ಲಿ ತಮ್ಮದಾಗ್ಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ದಬಾಂಗ್ ಡೆಲ್ಲಿ ಇದರೊಂದಿಗೆ ಬ್ಯಾಕ್ ಟು ಬ್ಯಾಕ್ ಲಕ್ನಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ಹೋದ ಪಂದ್ಯ ಕೂಡ ಲಕ್ ಇತ್ತು, ಈ ಪಂದ್ಯ ಕೂಡ ತುಂಬಾನೇ ಲಕ್ ಇದೆ. ಸೊ ಆಶು ಮಲಿಕ್ಗೆ ಡಿಸರ್ವ್ ಹೋಗಲೇಬೇಕು ಖಂಡಿತವಾಗ್ಲೂ. ಒನ್ ಮ್ಯಾನ್ ಆರ್ಮಿ ಅಂತಲೇ ಹೇಳ್ಬೋದು. ಇಡೀ ಟೀಮ್ನ ಕ್ಯಾರಿ ಮಾಡಿದ್ದಾರೆ ಇವತ್ತು. ಬರೋಬ್ಬರಿ ಇಪ್ಪತ್ತೊಂದು ಪಾಯಿಂಟ್ಸ್ ಅವ್ರದ್ದೇನೆ, ಮೂವತ್ತಾರು ಪಾಯಿಂಟ್ಸ್ಗಳಲ್ಲಿ ಅರ್ಧಕ್ಕಿಂತ ಜಾಸ್ತಿ ಇವ್ರದ್ದೇನೆ ಇರೋದು ಪಾಲು. So sixty percent of the ಟೀಮನ್ನು ಇವ್ರನ್ನೇ ಕ್ಯಾರಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಫುಲ್ ಕ್ರೆಡಿಟ್ಸ್ ಆಶು ಮಲಿಕ್ಗೆ ಹೋಗಬೇಕು ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ನಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಸಖತ್ತಾಗಿದೆ ಆಡಿದ್ರು. ಸೊ ರೈಡಿಂಗ್ನಲ್ಲಿ ಸಾಹಿಲ್ ಅವರು ಮಿಂಚಿದ್ರು ಅಂತಲೇ ಹೇಳ್ಬೋದು ನಿತಿನ್ ಅವರ ಜೊತೆ. ಹಾಗೆಯೇ ನಿತಿನ್ ರಾವಲ್ ಕೂಡ ಆಶು ಮಲಿಕನ ಒಂದ್ಸರಿ ಟ್ಯಾಕಲ್ ಕೂಡ ಹಾಕಿದ್ರು. ಸೊ ಮತ್ತೊಮ್ಮೆ ಆಶು ಮಲಿಕ್ ಮೇಲೇ ದಬಾಂಗ್ ಡೆಲ್ಲಿ ರೈಡಿಂಗ್ ನಿಂತಿರೋದು ಸ್ಪಷ್ಟವಾಗಿ ಗೋಚರಿಸ್ತು. ಯಾಕಂದರೆ ಅವರು ಔಟ್ ಆಗಿ ಹೊರಗೆ ಹೋದಾಗ ಅವ್ರನ್ನ ರಿವೈವ್ ಮಾಡ್ಕೊಳ್ಳೋದು ಕಷ್ಟ ಆಯಿತು ರೈಡರ್ಸ್ನಿಂದ. ಸೊ ಇದರಿಂದ ಗೊತ್ತಾಯಿತು, ಮತ್ತೊಮ್ಮೆ ಪ್ರೂವ್ ಆಯಿತು ಅಂತ ಹೇಳ್ಬೋದು ಅವ್ರ ಮೇಲೇ ಡಿಪೆಂಡ್ ಆಗಿರೋದು ಅಂತ. ಇನ್ನು ಎಕ್ಸ್ಪೀರಿಯನ್ಸ್ಡ್ ಡಿಫೆಂಡರ್ಸ್ ಆಗಿರೋ ಫಜಲ್ ಅಟ್ರಾಚರಿ ಮತ್ತು ಸುರ್ಜಿತ್ ಕಾಂಬಿನೇಷನ್ ಇವತ್ತು ವರ್ಕ್ ಆಗಿಲ್ಲ. ತುಂಬಾ ಮಿಸ್ಟೇಕ್ಗಳನ್ನ ಮಾಡಿದ್ರು ಇವರನ್ನೇ ಅಂತಲೇ ಹೇಳ್ಬೋದು. ಸುರ್ಜಿತ್ ಒಂದು ಟ್ಯಾಕಲ್ ಪಾಯಿಂಟ್ ಕೂಡ ಪಡೆದಿಲ್ಲ ಅಂತ ಅಂದ್ಕೊಳ್ತೀನಿ ಇವತ್ತಿನ ಮ್ಯಾಚ್ ಫುಲ್ಲು. ಸೊ ಬೇಡವಾದ ಟ್ಯಾಕಲ್ಗಳನ್ನೇ ಜಾಸ್ತಿ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮೊದಲ ಹಾಫ್ನಲ್ಲಿ ಸ್ವಲ್ಪ ಲೀಡ್ನೊಂದಿಗೆ ಜೈಪುರನ್ನೇ ಮುಗಿಸ್ತಾರೆ, ಮೊದಲ ಹಾಫನ್ನು ಮುಗಿಸ್ತಾರೆ ಲೀಡ್ನೊಂದಿಗೆ. ಸೊ ಸೆಕೆಂಡ್ ಹಾಫ್ ಕೂಡ ಅದೇ ರೀತಿ ಆಯಿತು. ಆಶು ಮಲಿಕ್ ಒಬ್ಬರನ್ನೇ ರೈಡಿಂಗ್ನಲ್ಲಿ ಮಿಂಚ್ತಾ ಇದ್ರು. ಸಖತ್ತಾಗಿ ರೈಡ್ ಪಾಯಿಂಟ್ಸ್ಗಳನ್ನು ತಂದು ಸೂಪರ್ ಟೆನ್ ಏನೋ ಗಳಿಸಿ ಆಮೇಲೆ ಸೂಪರ್ ಟ್ವೆಂಟಿನೋ ಗಳಿಸಿದ್ರು ಅಂತ ಹೇಳ್ಬೋದು. ಈ ಮ್ಯಾಚ್ನಲ್ಲಿ ಬರೋಬ್ಬರಿ ಇಪ್ಪತ್ತು ರೈಡ್ ಪಾಯಿಂಟನ್ನು ಗಳಿಸಿದ್ದಾರೆ ಆಶು ಮಲಿಕ್. ಹಾಗೆಯೇ ಒಂದು ಟ್ಯಾಕಲ್ ಕೂಡ ಹಾಕಿದ್ದಾರೆ. ಟೋಟಲ್ ಆಗಿ ಇಪ್ಪತ್ತೊಂದು ರೈಡ್ ಪಾಯಿಂಟನ್ನು ಗಳಿಸಿ ಮುನ್ನುಗ್ತಾ ಇದ್ರು. ಆ ಕಡೆ ನಿತಿನ್ ಧನ್ಕರ್ ಕೂಡ ಅದ್ಭುತವಾದ ಪರ್ಫಾರ್ಮೆನ್ಸನ್ನು ಕೊಡ್ತಾ ಇದ್ರು. ಆ ಕಡೆ ಅವರು ಒಂದು ಪಾಯಿಂಟ್ ತಗೊಂಡು ಬಂದರೆ ಈ ಕಡೆ ನಿತಿನ್ ಅವರು ಒಂದು ಪಾಯಿಂಟ್ ತಗೊಂಡು ಬರ್ತಾ ಇದ್ರು. ಇದೇ ರೀತಿಯಾಗಿ ಕೊನೆಯಲ್ಲಿ ಆ ಒಂದು ಪಾಯಿಂಟ್ ಲೀಡ್ನೊಂದಿಗೆ ಇರುತ್ತೆ. ಆಶು ಮಲಿಕ್ ಲಾಸ್ಟ್ಗೆ ಟ್ಯಾಕಲ್ ಆಗ್ತಾರೆ. ಇದರೊಂದಿಗೆ ಒಂದು ಪಾಯಿಂಟ್ ಲೀಡ್ ಜೈಪುರ್ ಕಡೆ ಇರುತ್ತೆ, ಒಂದೇ ರೈಡ್ ಉಳಿದಿರುತ್ತೆ. ಅದನ್ನು ನಿತಿನ್ ಟಚ್ ಬಾ ಬ್ಲಾಕ್ ಲೈನ್ ಮುಟ್ ಬರೋದಕ್ಕೆ ಬಾಕ್ ಲೈನ್ ಮುಟ್ ಬರೋದಕ್ಕೆ ವಿಫಲರಾದರು ಅಂತಲೇ ಹೇಳ್ಬೋದು. ಸೊ ಬಾಕ್ ಲೈನ್ ಏನಾದರೂ ಮುಟ್ಟು ಬಂದಿದ್ದರೆ ಖಂಡಿತವಾಗ್ಲೂ ಈ ಮ್ಯಾಚು ಜೈಪುರೇ ವಿನ್ ಆಗ್ತಾ ಇತ್ತು. ಸೂಪರ್ ಟ್ಯಾಕಲ್ ಆಯಿತು, ಅದನ್ನು ಮೂರೇ ಜನ ಇದ್ದರು, ಇಲ್ಲಾಂದರೆ ಟೈ ಬ್ರೇಕರ್ನತ್ತ ಹೋಗ್ತಾ ಇತ್ತು ಪಂದ್ಯ. ಸೊ ಇವತ್ತು ಕೂಡ ಲಕ್ಕ ಲಕ್ಕೆ ಆಯಿತು ಅಂತಲೇ ಹೇಳ್ಬೋದು ಇದರೊಂದಿಗೆ ದಬಾಂಗ್ ಡೆಲ್ಲಿ ತಂಡಕ್ಕೆ. ಇಲ್ಲ ಅಂತ ಹೇಳಿದರೆ ಆ ಬಾಕ್ ಲೈನ್ ಏನಾದರೂ ಕ್ರಾಸ್ ಮಾಡಿ ಬಂದಿದ್ದರೆ ಖಂಡಿತವಾಗ್ಲೂ ಜೈಪುರೇ ವಿನ್ ಆಗ್ತಾಯಿದ್ರು. ಆವತ್ತು ಕೂಡ ಸಚಿನ್ ಅವರು ಮಿಸ್ಟೇಕ್ ಮಾಡಿದ್ರು ಕೊನೆಯ ರೈಡಲ್ಲಿ. ಇವತ್ತು ಕೂಡ ನಿತಿನ್ ಧನ್ಕರ್ ಅವರು ಬ್ಯಾಲೆನ್ಸ್ ಕೂಡ ತಪ್ಪಿದ್ರು ಅವರು, ಇಲ್ಲಾಂದರೆ ವಾಪಸ್ ಹೋಗ್ತಿದ್ರೇನೋ. ಸೊ ಆದರೂ ಕೂಡ ಅದ್ಭುತವಾದ ರೋಚಕ ಪಂದ್ಯ ಆಗಿತ್ತು ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ಡೆಲ್ಲಿಗೆ ಹೋಯಿತು ಈ ಪಂದ್ಯ. ಹಾಗೆಯೇ ಮೂರಕ್ಕೆ ಮೂರು ಸತತ ವಿನ್ ಗಳಿಸಿದ್ದಾರೆ ದಬಾಂಗ್ ಡೆಲ್ಲಿ ಅಂತಲೇ ಹೇಳ್ಬೋದು. ಮೂರು ಮ್ಯಾಚ್ ಕ್ರೆಡಿಟನ್ನು ಆಲ್ಮೋಸ್ಟ್ ಆಶುಕ್ಕೆ ಕೊಡಬೇಕು ಅಂತಲೇ ಹೇಳ್ಬೋದು. ರೈಡಿಂಗ್ ಡಿಪಾರ್ಟ್ಮೆಂಟನ್ನು ಆ ಲೆವೆಲ್ಗೆ ಕ್ಯಾರಿ ಮಾಡಿದ್ದಾರೆ. ಈ ಮ್ಯಾಚ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೇನೆ ಕೊಡಬೇಕು ಖಂಡಿತವಾಗ್ಲೂ. ಸೊ ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ಸಣ್ಣ ಹೈಲೈಟ್ಸ್ ಥರ. ಇದು ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.